ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ಒಂದು ವಿಡಿಯೋದಲ್ಲಿ ಪ್ರಕರಣ 9 ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗಳಿಯವರ ಒಂದು ಪುಸ್ತಕದಲ್ಲಿ ಪಂಪಯುಗ ಅನ್ನುವಂತಹ ಒಂದು ವಿಷಯವನ್ನು ಕುರಿತು ತಿಳಿಸ್ಕೊಡ್ತಾ ಇದ್ದೀನಿ. ಪಂಪಯುಗದ ರೂಪರೇಷೆ ಅನ್ನುವಂಥದ್ದು ಮೊದಲನೇದಾಗಿ ಬರುವಂಥದ್ದು. ಪಂಪಯುಗದ ರೂಪರೇಷೆ ಹೇಗಿದೆ ಅಂದರೆ, ಆದಿ ಪಂಪನಿಂದ ಬಸವೇಶ್ವರನವರೆಗೆ ಈ ಯುಗದ ಅರವನ್ನು ಇಟ್ಟುಕೊಳ್ಳಲಾಗಿದೆ. ಕಾಲದೃಷ್ಟಿಯಿಂದ 10ನೇ ಶತಮಾನದ ಪೂರ್ವಾರ್ಧದಿಂದ 12ರ ಉತ್ತರಾರ್ಧದವರೆಗೆ ಇದು ಸಾಗುತ್ತದೆ. ಪಂಪ ಪೂರ್ವ ಯುಗದಲ್ಲಿ ಬೆಳೆಯುತ್ತಾ ಬಂದ ಪ್ರೌಢ ಸಾಹಿತ್ಯ ಸಂಪ್ರದಾಯ ಪಂಪಯುಗದಲ್ಲಿ ಸ್ಥಿರವಾಗಿ ಕಾಲೂರಿ ತಲೆ ಎತ್ತಿ ನಿಂತಿದೆ. ಈ ಪಂಪಯುಗದಲ್ಲಿ ಕಾಲದೃಷ್ಟಿಯಿಂದ ಚರ್ಚೆಗೆ ಕಾರಣರಾದಂತಹ ಬಹಳ ಮುಖ್ಯವಾದಂತಹ ಕವಿಗಳು ಅಂದರೆ ನಾಗವರ್ಮ ಮತ್ತು ನಾಗಚಂದ್ರ. ನಾಗವರ್ಮ ನಾಗಚಂದ್ರರು ಕಾಲದೃಷ್ಟಿಯಿಂದ ಬಹಳ ಚರ್ಚಿತರಾದಂಥವರು. ಕರ್ಣಪಾರ್ಯ, ಬ್ರಹ್ಮಶಿವ ಇವರ ಕಾಲಚರ್ಚೆಯು ಕೂಡ ಇದರಲ್ಲಿ ಒಂದು ತೊಡಕನ್ನು ಉಂಟು ಮಾಡಿದೆ. ನಾಗವರ್ಮರು ಎಷ್ಟು ಮಂದಿ ಎಂಬ ವಾದವೂ ಕೂಡ ಈ ಪಂಪಯುಗದಲ್ಲಿ ತಲೆ ಎತ್ತುತ್ತದೆ. ನಾಗವರ್ಮರಿಬ್ಬರು ಬೇರೆ ಬೇರೆ ಕಾಲಕ್ಕಿದ್ದರೂ ಮೂರನೆಯವನೊಬ್ಬನು ಇರಬಹುದೆಂಬ ಸಂದೇಹಕ್ಕೆ ಎಡೆಯಿದೆ ಎಂದು ಕವಿಚರಿತೆಕಾರರು ಹೇಳಿದ್ದಾರೆ. ಅಂದರೆ ನಾಗವರ್ಮರು ಇಬ್ಬರು ಬೇರೆ ಬೇರೆ ಕಾಲದಲ್ಲಿ ಬದುಕಿದವರು, ಮೂರನೆಯವನೊಬ್ಬ ಇರ್ಬೋದು ಅನ್ನೋ ಸಂದೇಹ ಕೂಡ ಇದೆ ಅಂತ ಕವಿಚರಿತಕಾರರು ಅಂದರೆ ಆರ್ ನರಸಿಂಹಾಚಾರ್ಯರು ಹೇಳಿದ್ದಾರೆ. ಎಲ್ಲ ಗ್ರಂಥಗಳನ್ನು ಬರೆದ ನಾಗವರ್ಮನೊಬ್ಬನೇ ಇದ್ದನೆಂದು ವೆಂಕಟಸುಬ್ಬಯ್ಯನವರು ಸಾಧಿಸ್ತಾರೆ. ಅಂದರೆ ಎಲ್ಲ ಗ್ರಂಥಗಳನ್ನು ಬರೆದವನು ನಾಗವರ್ಮನೊಬ್ಬನೇ, ಅವನೇ ಇರ್ಬೋದು ಅಂತ ಹೇಳಿ ವೆಂಕಟಸುಬ್ಬಯ್ಯನವರು ಹೇಳಿದ್ರೆ, ಚಂದೋಂಬದಿಯ ನಾಗವರ್ಮ ಬೇರೆ, ಕಾದಂಬರಿಯ ನಾಗವರ್ಮ ಬೇರೆ ಅಂತ ಚನ್ನಕೇಶವ ಅಯ್ಯಂಗಾರವರು ಹೇಳ್ತಾರೆ. ಅಂದರೆ ಚಂದೋಂಬುದಿ ಬರೆದಂಥ ನಾಗವರ್ಮನೇ ಬೇರೆ, ಕಾದಂಬರಿಯನ್ನು ಬರೆದಂಥ ನಾಗವರ್ಮನೇ ಬೇರೆ ಅಂತ ಹೇಳಿ ಚನ್ನಕೇಶವ ಅಯ್ಯಂಗಾರವರು ಹೇಳಿದ್ದನ್ನು ನೋಡ್ಬೋದು. ಅವರಿಬ್ಬರು ಒಬ್ಬನೇ ನಾಗವರ್ಮ ಅಂತ ರಾಜಪುರೋಹಿತರು ನಿರ್ಣಯ ಮಾಡ್ತಾರೆ. ಅಂದರೆ ನಾಗವರ್ಮ ಚಂದೋಂಬುದಿ ಬರೆದಂಥ ನಾಗವರ್ಮ, ಕಾದಂಬರಿಯನ್ನು ಬರೆದಂಥ ನಾಗವರ್ಮ ಇವರಿಬ್ಬರು ಕೂಡ ಒಬ್ಬನೇ ಅಂತ ಹೇಳಿ ನಮಗೆ ರಾಜಪುರೋಹಿತರು ನಿರ್ಣಯಿಸ್ತಾರೆ. 10ನೇ ಶತಮಾನದ ಕೊನೆ, 11ನೇ ಶತಮಾನದ ಮೊದಲಲ್ಲಿ ಎರಡು ಗ್ರಂಥಗಳನ್ನು ರಚಿಸಿದ ಒಂದನೇ ನಾಗವರ್ಮ ಒಬ್ಬನೇ ಎಂದು, 12ನೇ ಶತಮಾನದಲ್ಲಿದ್ದ ಎರಡನೇ ನಾಗವರ್ಮನೇ ಬೇರೆ ಎಂದು ಗೋವಿಂದ ಪೈ ಅಭಿಪ್ರಾಯಪಟ್ಟಿದ್ದಾರೆ. ಇಲ್ಲಿ 10ನೇ ಶತಮಾನದ ಕೊನೆಯಲ್ಲಿ, 11ನೇ ಶತಮಾನದ ಒಂದು ಮೊದಲಲ್ಲಿ ಎರಡು ಗ್ರಂಥಗಳನ್ನು ರಚಿಸಿದಂತಹ ನಾಗವರ್ಮ ಒಬ್ಬನೇ ಅನ್ನುವಂತಹ ಮಾತನ್ನು ಇಲ್ಲಿ ಗೋವಿಂದಪ್ಪಯ್ಯವರು ಹೇಳ್ತಾರೆ. ಆದರೆ 12ನೇ ಶತಮಾನದಲ್ಲಿ ಒಬ್ಬ ನಾಗವರ್ಮ ಇದ್ದ, ಅವನು ಎರಡನೇ ನಾಗವರ್ಮ ಅಂತ ಹೇಳಿ ನಮಗೆ ಗೋವಿಂದಪ್ಪಯ್ಯವರು ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ.
ಇನ್ನು ಇಬ್ಬರು ನಾಗವರ್ಮರಿದ್ದರೆಂಬುದಕ್ಕೆ ಹಲವು ಕಾರಣಗಳಿಂದ ನಮಗೆ ಊಹೆಗಳು ದೊರೆಯುತ್ತೆ. ಅವುಗಳಲ್ಲಿ ಪ್ರಬಲವಾದ ಕಾರಣ ಅಂದರೆ ಮತವಿಚಾರ. ಮತವಿಚಾರದಿಂದ ಏನು ತಿಳ್ಕೊಳ್ಬೋದು ಅಂದರೆ, ಚಂದೋಂಬುದಿ ಕಾದಂಬರಿಗಳನ್ನು ಬರೆದಂತಹ ನಾಗವರ್ಮ ವೈದಿಕ ಬ್ರಾಹ್ಮಣ. ಇವನು ವೈದಿಕ ಬ್ರಾಹ್ಮಣನಾದರೆ ವಸ್ತುಕೋಶ, ಕಾವ್ಯಾವಲೋಕನ ಇವುಗಳನ್ನು ಬರೆದ ನಾಗವರ್ಮ ಜೈನ ಬ್ರಾಹ್ಮಣ. ಕನಿಷ್ಠ ಪಕ್ಷಕ್ಕೆ ಒಂದನೇ ನಾಗವರ್ಮನು ವೈದಿಕನೋ ಜೈನನೋ ಎಂಬ ಸಂಶಯಕ್ಕೆಡೆ ಇದೆ. ಆದರೆ ಎರಡನೇ ನಾಗವರ್ಮ ಮಾತ್ರ ನಿಸ್ಸಂಶಯವಾಗಿ ಇವನು ಜೈನ ಅಂತ ನಾವು ಒಪ್ಕೊಳ್ಬೋದು. ಅದಕ್ಕೆ ಆಧಾರಗಳು ನಮಗೆ ದೊರೆತಿದೆ. ಎರಡನೇ ನಾಗವರ್ಮ ತನಗೆ ಮೊದಲಿಗನಾದ ನಾಗವರ್ಮನೊಬ್ಬನ ಉಲ್ಲೇಖ ಮಾಡಿದ್ದು, ಇಬ್ಬರ ಬಿರುದುಗಳಲ್ಲಿಯ ಭೇದ ವಿಶೇಷವಾಗಿ ಅಭಿನವ ಶರ್ಮವರ್ಮ ಎಂಬ ಎರಡನೇ ನಾಗವರ್ಮನ ಬಿರುದು ಒಂದನೇ ನಾಗವರ್ಮನಲ್ಲಿ ದೊರೆಯದಿದ್ದುದು. ಇಲ್ಲಿ ನಾವು ಹೇಗೆ ಎರಡನೇ ನಾಗವರ್ಮ ಇವನು ಮೊದಲನೇ ನಾಗವರ್ಮ ಅಂತ ಗುರುತಿಸ್ಬೋದು ಅಂದರೆ, ಅಭಿನವ ಶರ್ಮ ವರ್ಮ ಅಂತ ಹೇಳಿ ಎರಡನೇ ನಾಗವರ್ಮನಿಗೆ ಬಿರುದಿದೆ, ಆದರೆ ಒಂದನೇ ನಾಗವರ್ಮನಿಗೆ ಈ ಬಿರುದು ಇಲ್ಲ. ಹಾಗಾಗಿ ನಾವು ಒಂದನೇ ನಾಗವರ್ಮ, ಎರಡನೇ ನಾಗವರ್ಮ ಅಂತ ಹೇಳಿ ನಾವು ಗುರುತಿಸ್ಬೋದಾಗಿದೆ. ಹಾಗೆ ಚಾರಿತ್ರಿಕ ವಿವರಗಳಲ್ಲಿಯೂ ಕೂಡ ಇವರಿಬ್ಬರಲ್ಲಿ ಭೇದಗಳಿರೋದನ್ನು ನಾವು ನೋಡ್ಬೋದು. ನಾಗಚಂದ್ರ, ಈ ನಾಗಚಂದ್ರನ ಕಾಲ ವಿಚಾರದಲ್ಲಿ ನಾಗವರ್ಮ ಹಾಗೂ ಇತರರ ಕಾಲ ವಿಚಾರ ಸೇರಿಕೊಂಡಿದೆ, ಮತಭೇದಕ್ಕೆ ಅವಕಾಶ ಉಂಟಾಗಿದೆ. ನಾಗಚಂದ್ರನ ಕಾಲ 1100 ಅಂತ ಹೇಳಿ ಕವಿಚರಿತಕಾರರು ಹೇಳಿದ್ರೆ, 1040 ಅಂತ ಹೇಳಿ ವೆಂಕಟಸುಬ್ಬಯ್ಯನವರು ಹೇಳ್ತಾರೆ. 1140 ಅಂತ ಗೋವಿಂದ ಪೈಗಳು ಅಭಿಪ್ರಾಯವನ್ನು ಪಡ್ತಾರೆ. ನೋಡಿ, ಇಲ್ಲಿ ಮೂರು ಜನರು ಕೂಡ ವಿಭಿನ್ನವಾದ ಕಾಲವನ್ನು ಹೇಳ್ತಾ ಇದ್ದಾರೆ. ಕವಿಚರಿತಕಾರರು 1100 ಅಂತ ಹೇಳಿದ್ರೆ, ವೆಂಕಟಸುಬ್ಬಯ್ಯನವರು 1040 ಅಂತ ಹೇಳ್ತಾರೆ. ಹಾಗೆ ಗೋವಿಂದ ಪೈಯವರು 1140 ಅಂತ ಹೇಳ್ತಾರೆ. ಇವರೆಲ್ಲರ ಅಭಿಪ್ರಾಯವನ್ನು ಚರ್ಚಿಸಿ ಹೊಸ ಆಧಾರಗಳನ್ನು ಉಲ್ಲೇಖಿಸಿ ನಾಗಚಂದ್ರನು 1140ರಲ್ಲಿ ಪಂಪ ರಾಮಾಯಣವನ್ನು ರಚಿಸಿರಬೇಕೆಂದು DL ನರಸಿಂಹಾಚಾರ್ಯರು ಅಭಿಪ್ರಾಯವನ್ನು ಪಡ್ತಾರೆ. ಈ ಪಂಪರಾಮಾಯಣದ ಸಂಗ್ರಹದ ಎರಡನೇ ಆವೃತ್ತಿಯ ಪೀಠಿಕೆಯಲ್ಲಿ ಅವರು ಈ ಒಂದು ಅಭಿಪ್ರಾಯವನ್ನು ನಿರ್ಣಯಿಸಿದ್ದಾರೆ. ಕಾವ್ಯಾವಲೋಕನಕಾರನಾದ ಎರಡನೇ ನಾಗವರ್ಮನು 12ನೇ ಶತಕದ ಮಧ್ಯಕಾಲದವನು ಎಂದು ನಾವು ಗ್ರಹಿಸ್ಬೋದು. ಆದರೆ ಅವನ ವರ್ಧಮಾನ ಪುರಾಣ ಉಪಲಬ್ಧವಾಗಿ ಪ್ರಕಟವಾದ ಮೇಲೆ ಅವನ ಕಾಲ ವಿಚಾರವು ಖಚಿತವಾದಂತೆನಿಸಿಯೂ ಕೆಲವು ಪ್ರಶ್ನಾರ್ಥಕಗಳಿಗೆ ಅವಕಾಶ ಕೊಟ್ಟಿದೆ. ಈ ಎರಡನೇ ನಾಗವರ್ಮನ ವರ್ಧಮಾನ ಪುರಾಣ ಅನ್ನುವಂಥ ಕೃತಿ ದೊರೆತ ಮೇಲೆ ಇವನ ಕಾಲ ವಿಚಾರ ಖಚಿತವಾಗಿದೆ ಅಂತ ಹೇಳ್ತಾರೆ. ವರ್ಧಮಾನ ಪುರಾಣವನ್ನು ಅವನು ಬರೆದು ಮುಗಿಸಿದ ಕಾಲವನ್ನು 1042 ಎಂದು ಹೇಳಿದ ಪದ್ಯದಲ್ಲಿ ಆತ ಹೇಳ್ತಾನೆ, ವಸು ವರ್ಗಕಾರ ಎಂಬಲ್ಲಿಯ ಅಂಕಸೂಚನೆ ಪ್ರಸಿದ್ಧ ಕ್ರಮದಲ್ಲಿ ಇಲ್ಲ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ಬೋದಾಗಿದೆ. ಇನ್ನು ಈ ಪಂಪ ಯುಗದಲ್ಲಿ ಧಾರ್ಮಿಕ ದೃಷ್ಟಿಯಿಂದ, ಪಂಪ ಯುಗದಲ್ಲಿ ಧಾರ್ಮಿಕ ದೃಷ್ಟಿಯನ್ನು ನೋಡೋದಾದರೆ, ಈ ಯುಗವನ್ನು ನೋಡಿದ್ರೆ ಹಬ್ಬುತ್ತಿರುವ ಜೈನ ಮತಕ್ಕೆ ಹೊರನಾಡಿನ ಶೈವರಾಜರಿಂದ ಧಕ್ಕೆ ತಗುಲಿದರೂ ಒಳನಾಡಿನಲ್ಲಿ ವೈದಿಕ ಮತಗಳೊಡನೆ ಅದಕ್ಕೆ ಪ್ರೋತ್ಸಾಹ ದೊರೆಯುತ್ತಿತ್ತು ಅಂತ ಹೇಳಲಾಗಿದೆ. 11ನೇ ಶತಮಾನದಲ್ಲಿ ರಾಷ್ಟ್ರಕೂಟರು, ಗಂಗರು ಜೈನ ಧರ್ಮಕ್ಕೆ ವಿಶೇಷವಾಗಿ ಪೋಷಕರಾಗಿದ್ದಾರೆ. 10ನೇ ಶತಮಾನದ ಕೊನೆಯ ಭಾಗದಲ್ಲಿ ವೀರ ಚಾವುಂಡರಾಯನಿಂದ ಶ್ರವಣಬೆಳಗೊಳದಲ್ಲಿ ಭವ್ಯವಾದ ಗೊಮ್ಮಟೇಶ್ವರ ಮೂರ್ತಿಯ ಪ್ರತಿಷ್ಠೆಯಾಯಿತು. ಹಾಗಾಗಿ ಧಾರ್ಮಿಕ ನಿಷ್ಠೆಯೂ ಕೂಡ ಈ ಯುಗದಲ್ಲಿ ಇತ್ತು ಅಂತ ಹೇಳ್ಬೋದು. ಇನ್ನು ಪಂಪಯುಗದ ವೈಶಿಷ್ಟ್ಯಗಳನ್ನು ನಾವು ನೋಡೋದಾದರೆ, ಈ ಯುಗದಲ್ಲಿ ಹೆಚ್ಚು ಕವಿಗಳು ಜೈನ ಮತೀಯರು. ಸ್ವತಂತ್ರ ಮಹಾಕಾವ್ಯಗಳನ್ನು ರಚಿಸಿದವರೆಲ್ಲ ಜೈನರು. ಶಾಸನ ಕವಿ ಇಲ್ಲವೇ ಅನುವಾದಕರಾಗಿ ಬ್ರಾಹ್ಮಣರು ಕೆಲವರಿದ್ದಾರೆ. ಈ ಪಂಪಯುಗದಲ್ಲಿ ಹೆಚ್ಚು ಕವಿಗಳು ಜೈನ ಮತೀಯರಾಗಿದ್ದಾರೆ. ಸ್ವತಂತ್ರ ಮಹಾಕಾವ್ಯಗಳನ್ನು ರಚಿಸಿದವರೆಲ್ಲ ಜೈನರೇ ಆಗಿದ್ದಾರೆ. ಶಾಸನ ಕವಿ ಇಲ್ಲ ಅನುವಾದಕರಾಗಿ ಕೆಲವು ಬ್ರಾಹ್ಮಣ ಕವಿಗಳನ್ನು ನಾವಿಲ್ಲಿ ನೋಡ್ಬೋದು. ಇನ್ನು ಕಾವ್ಯ ವಿಷಯದಲ್ಲಿ ನೋಡೋದಾದರೆ ಲೌಕಿಕ ಹಾಗೂ ಧಾರ್ಮಿಕ ಇಲ್ಲವೇ ಆಗಮಿಕ ಎಂಬ ಹಂಚಿಕೆ ಈ ಕಾಲದಲ್ಲಿ ನೆಲೆಗೊಂಡಿದೆ. ಈ ಯುಗದ ಪ್ರಸಿದ್ಧ ಕವಿಗಳನ್ನು ನಾವು ರತ್ನಾತ್ರಯರು ಅಂತ ಕರೆಯುವಂತಹ ಪಂಪ, ಪೊನ್ನ, ರನ್ನ ಇವರು ಒಂದು ಲೌಕಿಕ ಕೃತಿಯನ್ನು, ಇನ್ನೊಂದು ಆಗಮಿಕ ಕಾವ್ಯವನ್ನು ರಚಿಸಿದ್ದಾರೆ. ಪಂಪ ಪೂರ್ವ ಯುಗದಲ್ಲಿಯೇ ಈ ಪದ್ಧತಿ ಮೊದಲಾಗಿರಬೇಕು ಅಂತ ಅನಿಸುತ್ತೆ. ಯಾಕೆ ಅಂದರೆ ಒಂದನೇ ಗುಣವರ್ಮನ ಶೂದ್ರಕ, ಹರಿವಂಶ ಒಂದು ಲೌಕಿಕ ಆಗಮಿಕ ಎರಡು ಕೃತಿಗಳು ಸಾಕ್ಷಿ ನಮಗೆ ದೊರೆಯುತ್ತೆ. ಆದರೆ ನಮಗೆ ಈ ಗುಣವರ್ಮನ ಕೃತಿಗಳು ದೊರೆತಿಲ್ಲ. ಹಾಗಾಗಿ ದೊರೆಯದೇ ಇರೋದ್ರಿಂದ ನಾವು ಪಂಪನ ಕೃತಿಗಳನ್ನೇ ಆದಿಕೃತಿಗಳು ಅಂತ ಕರೀಲಾಗುತ್ತೆ. ಇನ್ನು ಇವರು ಸೂಚಿಸುವ ಚಾರಿತ್ರಿಕ ಧ್ವನಿ ಕಾವ್ಯಗಳು ರಾಮಾಯಣ, ಮಹಾಭಾರತ, ಪುರಾಣಗಳ ಕಥಾ ತೀರ್ಥಂಕರರು, ಚಕ್ರವರ್ತಿಗಳು, ಮಹಾಪುರುಷರು ಇವರ ಒಂದು ಮಹಾಜೀವನವನ್ನು ಒಳಗೊಂಡಂತಹ ಒಂದು ಚರಿತ್ರೆಗಳಾಗಿ ಹೊರಹೊಮ್ಮಿರೋದನ್ನು ನೋಡ್ಬೋದಾಗಿದೆ. ಚಂಪು ಎಂಬ ಕಾವ್ಯರೂಪ ಈ ಯುಗದಲ್ಲಿ ತನ್ನ ಕಳಸವನ್ನು ಮುಟ್ಟಿದೆ. ಈ ಯುಗದ ಮತ್ತೊಂದು ವೈಶಿಷ್ಟ್ಯ ಏನು ಅಂದರೆ, ಚಂಪು ಅನ್ನುವಂಥ ಒಂದು ಸಾಹಿತ್ಯ ಪ್ರಕಾರ ಈ ಯುಗದಲ್ಲಿ ತನ್ನ ಒಂದು ಶಿಖರವನ್ನು ಮುಟ್ಟಿದೆ. ಪ್ರಮಾಣ ಸ್ವರೂಪವನ್ನು ಹೊಂದಿ ಬರುಬರುತ್ತಾ ಅಂಧಾನುಕರಣಕ್ಕೆ ಅವಕಾಶ ಕೊಡುವ ಪಡಿಯಚ್ಚಾಗಿಯೂ ಕೂಡ ಚಂಪುವಿನ ಚೆಲುವಾದ ರೂಪದಲ್ಲಿ ಗದ್ಯ ಪದ್ಯದ ಹಿತವಾದ ಬೆರಕೆ ದೇಸಿ ಮಾರ್ಗಗಳ ಸಮಾನಾದ ಸಂಯೋಗ ಇಲ್ಲಿ ನಾವು ಕಾಣ್ಬೋದು.
ಇನ್ನು ರಸದೃಷ್ಟಿಯಿಂದ ಈ ಯುಗದ ಕಾವ್ಯಗಳಲ್ಲಿ ನವರಸಗಳೆಲ್ಲ ಬಂದಿವೆ. ಆದರೂ ಕೂಡ ವೀರ, ರೌದ್ರ ಒಮ್ಮೆ, ಅದ್ಭುತ, ಶಾಂತ ಇವು ಒಮ್ಮೊಮ್ಮೆ ಬಂದಿದೆ. ಹೆಚ್ಚು ಬಂದಿರೋದು ವೀರ, ರೌದ್ರ. ಒಮ್ಮೊಮ್ಮೆ ಅದ್ಭುತ ಮತ್ತು ಶಾಂತರಸಗಳು ಇಲ್ಲಿ ಬಂದಿರೋದನ್ನು ನಾವು ನೋಡ್ಬೋದಾಗಿದೆ. ಇನ್ನು ಅಲಂಕಾರ ವರ್ಣನೆ ಇದೆ, ಕವಿ ಸಮಯ, ಶೈಲಿ, ಛಂದಸ್ಸು ಮತ್ತು ಸಂಸ್ಕೃತ ಕಾವ್ಯಗಳು, ಸಂಸ್ಕೃತ ಭಾಷೆಯ ವರ್ಚಸ್ಸು ಈ ಯುಗದ ಮೇಲೆ ಪ್ರಭಾವ ಬೀರಿರೋದನ್ನು ನಾವು ನೋಡ್ಬೋದು. ಇನ್ನು ಪ್ರೌಢ ಕಾವ್ಯಗಳ ಕಥಾಸರಣಿ ಮತ್ತು ಭಾಷೆಯ ಪ್ರೌಢಿಮೆಯಿಂದ ಅವುಗಳ ಪರಿಣಾಮ ಮರ್ಯಾದಿತವಾಗಲು ಇದೇ ಯುಗದಲ್ಲಿ ಸುಲಭ ಹಾಗೂ ಗದ್ಯ ಪ್ರಚಾರವಾದ ಚಂಪುವಿನಲ್ಲಿ ಕಥಾ ಸಾಹಿತ್ಯ ಮೊದಲಾಗಿದೆ. ಇಲ್ಲಿ ದುರ್ಗಸಿಂಹನ ಪಂಚತಂತ್ರ, ನಯಸೇನನ ಧರ್ಮಾಮೃತ ಇದಕ್ಕೆ ಉದಾಹರಣೆಯಾಗಿದೆ. ಮತ್ತು ಗದ್ಯಕಥಾ ಅಂತ ವಡ್ಡಾರಾಧನೆಯಲ್ಲಿ ತನ್ನ ಪರಿಣಿತಿಯನ್ನು ತೋರಿ ಈ ಯುಗದ ಚಾವುಂಡರಾಯ ಪುರಾಣದ ಶೈಲಿಯ ದೃಷ್ಟಿಯಿಂದ ಒಂದು ವಿಶೇಷ ಕೃತಿ ದೊರೆತಿದೆ. ಮತ್ತು ಈ ಕಾಲದ ಕಾವ್ಯದಲ್ಲಿ ಸಂಗೀತ, ನೃತ್ಯ, ನಾಟಕ ವರ್ಣನೆಗಳು ಕೂಡ ಇದೆ. ನಾಟಕ ಸಾದೃಶ್ಯವಾದ ದೃಶ್ಯಗಳಿದ್ದರೂ ಕೂಡ ನಾಟಕಗಳಿಲ್ಲವೆಂಬುದಕ್ಕೆ ಉತ್ತಮ ಉತ್ತರವಾಗಿ ಸೇನಬೋವ ಮಾದಿಮಯ್ಯನೆಂಬುವವನು ರಚಿಸಿದ ಕಾವ್ಯ ನಾಟಕಕಾರನಾಗಿದ್ದನೆಂದು ಶಾಸನವೊಂದರಲ್ಲಿ ಉಲ್ಲೇಖ ಇದೆ. ಮತ್ತು ಈ ಯುಗದಲ್ಲಿ ಬ್ರಾಹ್ಮಣ ಗ್ರಂಥಕಾರರು ಸಾಮಾನ್ಯವಾಗಿ ಲೌಕಿಕ ವಿಷಯವನ್ನೇ ಹೆಚ್ಚಾಗಿ ಕುರಿತು ರಚಿಸಿದ್ದಾರೆ. ಇದರಲ್ಲಿ ಒಬ್ಬ ನಾಗವರ್ಮಾಚಾರ್ಯ ಅನ್ನುವಂತಹ ಕವಿ ಚಂದ್ರಚೂಡಾಮಣಿ ಶತಕ ಅನ್ನುವಂಥ ಒಂದು ಸ್ವತಂತ್ರ ಕೃತಿ ಬರೆದಿದ್ದಾನೆ. ಇದು ಕನ್ನಡದ ಮೊದಲ ಶತಕ ಕೃತಿ ಆಗಿದೆ. ಜ್ಯೋತಿಷ್ಯ, ವೈದ್ಯಕ ಈ ಶಾಸ್ತ್ರಗಳಲ್ಲದೆ ಕಾವ್ಯಾಂಗಗಳಾದ ಛಂದಸ್ಸು, ವ್ಯಾಕರಣ, ಅಲಂಕಾರ, ವಸ್ತುಕೋಶ ಇವುಗಳಿಗೂ ಸಂಬಂಧಿಸಿದೆ. ಈ ಯುಗದ ಅಂತ್ಯದಲ್ಲಿ ಅಂದರೆ 11ನೇ ಶತಮಾನದ ಕೊನೆ ಮತ್ತು 12ನೇ ಶತಮಾನದ ಮೊದಲಲ್ಲಿ, 12ನೇ ಶತಮಾನದ ಮಧ್ಯಕ್ಕೆ ಉದಯವಾಗಲಿರುವ ಬಸವಯುಗದ ನಸುಕಿನಂತೆ ವಚನ ಸಾಹಿತ್ಯವು ತಲೆದೂರಿರುವುದನ್ನು ನಾವು ನೋಡ್ಬೋದಾಗಿದೆ. ಇಲ್ಲಿ ನಮಗೆ ಜೇಡರ ದಾಸಿಮಯ್ಯ ಕೂಡ ಬರ್ತಾನೆ ಪಂಪಯುಗದಲ್ಲಿ. ಇದಿಷ್ಟು ರಂಶ್ರೀ ಮುಗಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಬರುವ ಪ್ರಕರಣ 9ರಲ್ಲಿ ಬರುವ ಪಂಪಯುಗ ಅನ್ನುವಂತಹ ಒಂದು ವಿಷಯವನ್ನು ಕುರಿತು ತಿಳಿಸಿದ್ದೀನಿ. ನೀವು ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕವನ್ನು ಇಟ್ಕೊಂಡು ಇದನ್ನು ಒಂದು ಸರಿ ಅಲ್ಲ ಎರಡು ಸರಿ ಕೇಳಿದ್ರೆ ನೆನಪಲ್ಲಿ ಉಳಿಯುತ್ತೆ. ಎಕ್ಸಾಮ್ನ ದೃಷ್ಟಿಯಿಂದ ಬಹಳ ಉಪಯುಕ್ತವಾದಂಥ ಕೃತಿ ಕನ್ನಡ ಸಾಹಿತ್ಯ ಚರಿತ್ರೆ. ಎಷ್ಟು ಬಾರಿ ಓದಿದ್ರೂ ಮತ್ತೆ ಮತ್ತೆ ನಾವು ಅದನ್ನು ಓದಲೇಬೇಕು, ಏಕೆಂದರೆ ಅಷ್ಟು ಒಂದು ವಿಷಯ ಆ ಒಂದು ಕೃತಿಯಲ್ಲಿ ಅಡಗಿದೆ. ಹಾಗಾಗಿ ನಾನು ಅದನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಂಕ್ಷಿಪ್ತಗೊಳಿಸಿ ತಿಳಿಸುವ ಪ್ರಯತ್ನ ಮಾಡ್ತೀನಿ. ನೀವು ಟ್ರಾವೆಲ್ ಮಾಡಬೇಕಾದ್ರೆ ಅಥವಾ ಏನಾದರೂ ಕೆಲಸ ಮಾಡಬೇಕಾದ್ರೆ ಈ ಆಡಿಯೋಗಳನ್ನು ಹಾಕ್ಕೊಂಡು ಕೇಳ್ತಾ ಇದ್ದರೆ ಅದು ನಿಮ್ಮ ನೆನಪಿನಲ್ಲಿ ಹೆಚ್ಚಿನ ಕಾಲ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಮುಂದಿನ ತರಗತಿನಲ್ಲಿ ಮುಂದಿನ ಪ್ರಕರಣವನ್ನು ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.